ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರೋ ಅವರೆಲ್ಲರಿಗೂ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಿಮ್ಮ ಸುತ್ತ ಇರುವ ಒಂದು ಕೆಟ್ಟ ಔರ ಅನ್ನೋದು ದೂರವಾಗಲಿ, ಹಾಗೆ ಶುದ್ಧತೆಯೊಂದಿಗೆ ನಿಮ್ಮ ಜೀವನ ಸುಗಮವಾಗಿ ಸಾಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವಿಟಿಯನ್ನು ಯಾವ ರೀತಿ ಶುದ್ಧೀಕರಣಗೊಳಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಗಳು, ಯಾವ ರೀತಿಯ ಪರಿವರ್ತನೆಗಳಿಗೆ ನೀವು ಸಾಕ್ಷಿಯಾಗಲಿದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಈಗಿನ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವ ಗೊಂದಲದಲ್ಲಿದ್ದೀರಾ, ಮುಂದಿನ ಭವಿಷ್ಯದ ಕುರಿತು ಯಾವ ರೀತಿಯ ಒಂದು ಅಫರ್ಮೇಷನ್ ಮಾಡ್ತಾ ಇದ್ದೀರಾ, ಅಂದರೆ ನೀವು ಸದಾ ನನ್ನ ಜೊತೆಗಿದ್ದೀರಾ ಬಾಬಾ ಅಂತೇಳಿ ಬೇಡ್ತಾ ಇದ್ದೀರಾ, ಹಾಗೆ ನಿಮ್ಮ ಆಶೀರ್ವಾದದೊಂದಿಗೆ ನಾನು ಶಾಂತಿ, ಆರೋಗ್ಯ, ಸಂತೋಷವನ್ನು ಹೊಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಹಾಗೆ ನಿಮ್ಮ ಮನಸ್ಸು, ದೇಹ, ಆತ್ಮ ಎಲ್ಲವೂ ನಿಮ್ಮ ದಯೆಯಿಂದ ಪ್ರಕಾಶವಾಗ್ತಾ ಇದೆ ಅಂಥೇಳಿ ನೀವು ಬಾಬಾರವರಲ್ಲಿ ಒಂದು ಅಫರ್ಮೇಷನ್ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಅಂದರೆ ಒಂದು ಪ್ರೆಸೆಂಟ್ ಟೆನ್ಸಲ್ಲಿ ಕೂಡ ಹೇಳ್ಕೊಡ್ತಾ ಇದ್ದೀರಾ, ನಿಮ್ಮ ಎಲ್ಲ ಚಿಂತೆಗಳನ್ನು ನಾನು ನಿಮಗೆ ಅರ್ಪಿಸಿದ್ದೇನೆ ಅಂತ ಹೇಳಿ ನೀವೀಗ ಅವರಲ್ಲಿ ಒಂದು ನಿಮ್ಮ ಎಲ್ಲ ಚಿಂತೆಗಳನ್ನು ಅರ್ಪಣೆ ಮಾಡಿ ನೀವು ಒಂದು ಚಿಂತನೆಯೊಂದಿಗೆ ನಿಮ್ಮ ಮನಸ್ಸಿಗೆ ಒಂದು ಶಾಂತಿಯನ್ನು ದೊರಕಿಸಿಕೊಳ್ಳುವ ಪ್ರಯತ್ನವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ನಿಮ್ಮ ಬದುಕಲ್ಲಿ ಎಷ್ಟೇ ಗೊಂದಲಗಳಿದ್ರೂ ಕೂಡ, ಹಾಗೆ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ಎಲ್ಲೋ ಒಂದು ರೀತಿಯ ಆತ್ಮವಿಶ್ವಾಸ ನಿಮ್ಮ ಮನಸ್ಸನ್ನು ಹಾಗೆ ನಿಮ್ಮ ದೇಹವನ್ನು ಶುದ್ಧವಾಗಿಸ್ತಿದೆ, ಹಾಗೆ ಭಕ್ತಿಯನ್ನು ಹೆಚ್ಚಿಸ್ತಿದೆ, ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಮುಂದೆ ಸಾಗುವಂತೆ ಮಾಡ್ತಾ ಇದೆ. ಅಂದರೆ ಈ ಸಂದರ್ಭದಲ್ಲಿ ನಿಮ್ಮ ಪೂರ್ವ ಜನ್ಮದ ಒಂದು ಪುಣ್ಯ ಇದೆಯಲ್ಲ, ಅದು ಈ ಸಮಯದಲ್ಲಿ ನಿಮ್ಮ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಉದ್ದೇಶವನ್ನು ಹೊಂದಲಿಕ್ಕೆ ಅದು ಸಹಾಯ ಮಾಡ್ತದೆ ಈ ರೀತಿಯಾಗಿ. ಹಾಗಾಗಿ ಮೊದಲ ಹೆಜ್ಜೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಆಧ್ಯಾತ್ಮಿಕ ಪಯಣದತ್ತ ಸೆಳೆದುಕೊಂಡಿದೆ, ಆಕರ್ಷಣೆ ಮಾಡಿಕೊಂಡಿದೆ. ಹಾಗಾಗಿ ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಗುರುವಿನ ಶರಣದಲ್ಲಿದ್ದು ಗುರುವಿನ ಮಾರ್ಗದರ್ಶನದೊಂದಿಗೆ ಉಪದೇಶಗಳೊಂದಿಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಂದ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಯಜ್ಞಗಳ ಫಲಕ್ಕಿಂತಲೂ ಶ್ರೇಷ್ಠವಾದ ಒಂದು ಬದುಕನ್ನು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಜ್ಞ ಮಾಡಿದರೂ ನಿಮಗೆ ಅಷ್ಟು ಫಲ ಸಿಗುತ್ತೋ ಇಲ್ಲೋ, ಗುರುವಿನ ಶರಣದಲ್ಲಿದ್ದು ಅವರ ಉಪದೇಶಗಳಂತೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ತಂದುಕೊಂಡು ನೀವು ಮಾಡ್ತಾ ಇರುವ ಸೇವೆಗಳಿಂದ ದೋಷ ಮುಕ್ತರಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಳ್ಳೋದ್ರ ಮೂಲಕ ನೀವು ಒಂದು ಫಲವನ್ನು ಪಡ್ಕೊಳ್ತಾ ಇದ್ದೀರಾ. ಅದು ಗುರುವಿನ ಅನುಗ್ರಹ ಆಶೀರ್ವಾದದ ಬಲದಿಂದ. ಹಾಗೆ ನೀವು ನಂಬಿದ ದೈವಶಕ್ತಿಗಳು ಕೂಡ ಈ ಸಮಯದಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದೇವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಈ ಎಲ್ಲ ರೀತಿಯಲ್ಲೂ ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಂದರೆ ಆರೋಗ್ಯವನ್ನು, ಸಂತಾನ ಸೌಖ್ಯವನ್ನು ಕೊಡ್ತಾ ಇದ್ದಾರೆ. ಆ ಪರಮಾತ್ಮನ ಕೃಪೆಯನ್ನು ದೊರಕಿಸಿಕೊಳ್ಳಲು ಒಂದು ಒಳ್ಳೆಯ ದಾರಿಯನ್ನು ತೆರೆದುಕೊಳ್ಳುವಂತೆ ನಿಮಗೋಸ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಔರ ಅಂದರೆ ದೇಹದ ಸುತ್ತಲೂ ಇರುವ ಒಂದು ಶಕ್ತಿ ವಲಯವನ್ನು ನೀವು ಗುರುತಿಸ್ಕೊಳ್ತಾ ಇದ್ದೀರಾ, ಅಂದರೆ ಅದರ ಪ್ರಭಾವವನ್ನು ತಿಳ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿ ಒಂದು ಭಕ್ತಿ ಜಾಗೃತವಾಗಿದೆ, ಅದರ ಮೂಲಕ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಔರ ಈಗ ಶುದ್ಧವಾಗ್ತಾ ಇದೆ. ಇದರಿಂದ ನಿಮ್ಮ ಪ್ರಭಾಮಂಡಲದ ಊರ್ಜೆಗಳು ಹೆಚ್ಚಾಗ್ತವೆ. ಅಂದರೆ ದೈವಿ ಶಕ್ತಿಯ ಊರ್ಜೆಗಳನ್ನು ನೀವು ಬಹಳ ಬೇಗನೆ ಆಕರ್ಷಣೆ ಮಾಡಿಕೊಡ್ತೀರಾ. ಅಂದರೆ ನೀವು ದೇವರಲ್ಲಿಟ್ಟ ಒಂದು ಪ್ರಾರ್ಥನೆ, ಒಂದು ಮೊರೆ ಏನಿರುತ್ತಲ್ಲ ಅದು ಸಕಾಲಕ್ಕೆ ಸರಿಯಾಗಿ ಒಂದು ಫಲದ ರೂಪದಲ್ಲಿ ನಿಮಗೆ ಸಿಗತ್ತೆ. ಅಷ್ಟೊಂದು ನಿಮ್ಮ ಅವರ ಈ ಪರಿಸ್ಥಿತಿಯಲ್ಲಿ ಶುದ್ಧವಾಗಿದೆ. ಹಾಗಾಗಿ ನಿಮ್ಮಲ್ಲಿ ಒಂದು ಬದಲಾವಣೆ ನೀವು ಕಾಣಲಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ನಿಮ್ಮದೊಂದು ಪರಿಶುದ್ಧ ಆತ್ಮ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಮನುಷ್ಯರು ಅಂದಮೇಲೆ ತಪ್ಪುಗಳಾಗ್ತವೆ. ನಿಮ್ಮಿಂದನೂ ಕೂಡ ಅನೇಕ ರೀತಿಯ ತಪ್ಪುಗಳಾಗಿದ್ವು. ತಪ್ಪಾದ ಯೋಚನೆಗಳನ್ನು, ಯೋಜನೆಗಳನ್ನು ನೀವು ಕೂಡ ಜೀವನದಲ್ಲಿ ಮಾಡಿದ್ರಿ. ಹಾಗೆ ತಪ್ಪಾದ ನಿರ್ಧಾರಗಳನ್ನು ನೀವು ಕೂಡ ತೆಗೆದುಕೊಂಡಿದ್ರಿ. ಆದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ಬಲವಾದ ಒಂದು ಪರಿವರ್ತನೆ ಆಗಿದೆ. ಅದಕ್ಕೆ ಕಾರಣ ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸ ಜಾಗೃತವಾಗಿರೋದು. ಆ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸ್ಕೊಳ್ಳಿಕ್ಕೆ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಸ್ವಲ್ಪ ಭಯ ಅನ್ನೋದು ಕಡಿಮೆ ಆಗಿದೆ, ಆತಂಕ ಅನ್ನೋದು ಕಡಿಮೆ ಆಗಿದೆ. ನನ್ನ ಜೊತೆ ನನ್ನ ಗುರುವಿದ್ದಾರೆ, ನಾನೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ನನ್ನ ಜೀವನದಲ್ಲಿ ನಾನು ಮಾಡ್ತಾ ಸಾಗಿದರೆ ಆ ಗುರುವು ಎಲ್ಲ ರೀತಿಯಲ್ಲೂ ನನಗೆ ಬೆಂಬಲ ನೀಡ್ತಾರೆ, ಹಾಗೆ ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನನ್ನ ಜೀವನದಲ್ಲಿ ನಾನು ಬಯಸಿದಂತೆ ತಂದುಕೊಡ್ತೇನೆ ಅನ್ನುವ ಆತ್ಮವಿಶ್ವಾಸ ನಿಮ್ಮಲ್ಲಿ ಈ ಸಮಯದಲ್ಲಿ ತುಂಬಾ ಹೆಚ್ಚಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಇಷ್ಟು ವರ್ಷಗಳಿಗಿಂತ ಈ ಸಮಯದಲ್ಲಿ ನೀವು ನಿಮಗೋಸ್ಕರ ಸ್ವಲ್ಪ ಸಮಯವನ್ನು ಮೀಸಲಿಡ್ತಾ ಇದ್ದೀರಾ. ಅದು ಧ್ಯಾನಕ್ಕೋಸ್ಕರ ಆಗಿರ್ಬೋದು, ಪ್ರಾರ್ಥನೆಗೋಸ್ಕರ ಆಗಿರ್ಬೋದು, ಸ್ವತಃ ನಿಮ್ಮೊಳಗೆ ನೀವು ಒಂದು ವಿಚಾರವನ್ನು ಕಂಡುಕೊಳ್ಳುವ ವಿಚಾರದಲ್ಲಾಗಿರ್ಬೋದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಈ ಸಮಯದಲ್ಲಿ ಹೆಚ್ಚಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನಿಮ್ಮ ಒಳಗೆ ಒಂದು ಬೆಳಕನ್ನು ನೀವು ಹುಡುಕ್ತಾ ಇದ್ದೀರಾ, ಉತ್ತರ ನಿಮ್ಮೊಳಗಿಂದನೇ ಅದಕ್ಕೆ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಸವಾಲುಗಳನ್ನು ಎದುರಿಸೋದು ಸತ್ಯವಾಗಿಯೂ ಇದ್ದೇ ಇರುತ್ತೆ. ಯಾಕಂದರೆ ಬದುಕು ಅಂದಮೇಲೆ ಕೆಲವು ಸವಾಲುಗಳನ್ನು, ಕೆಲವು ಜನರನ್ನು, ಕೆಲವು ಕಠಿಣತೆಗಳನ್ನು ನೀವು ಕರ್ಮಕ್ಕನುಸಾರವಾಗಿ ಆದರೂ ಆಯಿತು, ಇಲ್ಲವೇ
ಆ ವಿಚಾರಗಳಿಂದ ಆ ಜನರಿಂದ ಕೆಲವು ಪಾಠಗಳನ್ನು ಕಲಿಯೋದಕ್ಕೋಸ್ಕರನಾದರೂ ಆಯಿತು, ಅವುಗಳು ನಿಮ್ಮ ಜೀವನದಲ್ಲಿ ಎದುರು ಆಗೇ ಆಗ್ತವೆ.
ನೀವು ಕೆಲವು ಜನರನ್ನು, ಕೆಲವು ಪರಿಸ್ಥಿತಿಗಳನ್ನು, ಕೆಲವು ವಿಚಾರಗಳನ್ನು ನೀವು ಎದುರಿಸಲೇಬೇಕಾಗತ್ತೆ, ಇಲ್ಲ ಅಂತಲ್ಲ. ಆದರೆ ನಿಮ್ಮ ಹೃದಯದಲ್ಲಿ ಆ ವಿಚಾರಗಳು ಧೈರ್ಯ, ದಯೆ, ಕರುಣೆ ತುಂಬಿಕೊಳ್ಳುವಂತೆ ಮಾಡೋದ್ರ ಜೊತೆಗೆ ಎಲ್ಲ ರೀತಿಯ ಒಂದು ಅಡೆತಡೆಗಳನ್ನು ಕರಗುವಂತೆ ಮಾಡ್ತವೆ. ಆ ರೀತಿಯ ಒಂದು ವ್ಯಕ್ತಿತ್ವ ನಿಮ್ಮದಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಭಯ ಪಡೋದು ಬೇಡ, ನಂಬಿಕೆ ಇಟ್ಟು ನೀವು ಮುಂದೆ ಸಾಗಿ, ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಒಂದು ದೇವರ ಒಂದು ಬ್ಲೆಸ್ಸಿಂಗ್, ಆಶೀರ್ವಾದ, ಗುರುವಿನ ಫಲ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಧೃತಿಗೆಡೋದು ಬೇಡ, ಭಯ ಪಡೋದು ಬೇಡ, ಆತಂಕಕ್ಕೊಳಗಾಗೋದು ಬೇಡ. ಮುಂದಿನ ಜೀವನ ಹೇಗಾಗುತ್ತೋ, ಭವಿಷ್ಯ ಹೇಗಿದೆಯೋ, ನನ್ನ ಮಕ್ಕಳ ಭವಿಷ್ಯ ಏನಾಗುತ್ತೋ ಅನ್ನೋ ರೀತಿಲಿ ನೀವು ಚಿಂತೆ ಮಾಡೋದು ಬೇಡ. ಚಿಂತನೆ ಮಾಡಿ ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡಿ. ಹಾಗೆ ಒಳ್ಳೆಯ ಉದ್ದೇಶಗಳನ್ನು ನೀವು ಹೊಂದುತ್ತಾ ಮುಂದೆ ಸಾಗ್ತಾ ಹೋದಷ್ಟು ನಿಮ್ಮ ಭವಿಷ್ಯ ತಾನಾಗಿಯೇ ಒಂದು ಒಳ್ಳೆಯ ಫಲದತ್ತ ಸಾಗುತ್ತೆ ನಿಮ್ಮನ್ನು ಕರ್ಕೊಂಡು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಭರವಸೆ ಕಳ್ಕೊಳ್ಳೋದು ಬೇಡ. ಒಂದು ಹೊಸ ಆರಂಭದ ಸಂಕೇತ ನಿಮಗೆ ಸಿಗ್ತಾ ಇದೆ. ಕನಸುಗಳನ್ನು ನನಸಾಗಿಸಿಕೊಳ್ಳಲು ನಿಮಗೊಂದು ಹೊಸ ದಾರಿ, ಅವಕಾಶ, ಒಂದು ಸಹಾಯ ಈ ಸಮಯದಲ್ಲಿ ಸಿಗುತ್ತೆ. ಖಂಡಿತವಾಗಿ ಯಾರಾದರೂ ಬಂದು ನಿಮಗೊಂದು ಸಹಾಯವನ್ನು ಮಾಡಿಯೇ ಮಾಡ್ತಾರೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ.
ನೀವೊಂದು ಸಣ್ಣ ಹೆಜ್ಜೆಯನ್ನು ಮುಂದೆ ಇಡ್ತಾ ಇದ್ದೀರಾ ಪ್ರಾಮಾಣಿಕ ಪ್ರಯತ್ನದೊಂದಿಗೆ, ಅದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರೋದ್ರ ಜೊತೆಗೆ ನಿಮ್ಮನ್ನು ವಿಶೇಷವಾಗಿಸುತ್ತೆ. ವಿಶೇಷವಾದ ಉತ್ತಮವಾದ ಸ್ಥಾನ ನಿಮಗೋಸ್ಕರ ಡಿಸರ್ವ್ ಆಗಿದೆ, ಅಂದರೆ ಸಿದ್ಧತೆಗೊಂಡಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ ಖಂಡಿತವಾಗಿಯೂ. ಅಂದರೆ ಆಗಲ್ಲ ಅಂತ ಹೇಳಿ ಸೋಲು ಒಪ್ಕೊಳ್ಳೋದಕ್ಕಿಂತ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಬೇಕು. ಯಾಕಂದರೆ ನಿಮ್ಮನ್ನು ಗೆಲ್ಲಿಸೋದು ನಿಮ್ಮ ಸಕಾರಾತ್ಮಕತೆಯ ವಿಚಾರಗಳೇ ಹೊರತು ನಿಮ್ಮ ಕುಗ್ಗುವಿಕೆ ಅಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಯಾವ ಕೆಲಸ ಇದೆಯೋ ಅದನ್ನು ಶ್ರದ್ಧೆಯಿಂದ ಮಾಡಿ, ಅದರ ಫಲವನ್ನು ನನಗೆ ಅರ್ಪಣೆ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಈಗ ನಿಮ್ಮ ಜೀವನದಲ್ಲಿ ಒಂದು ಹಂತ ಬಂದಿದೆ. ಇಲ್ಲಿ ಕರ್ಮ ಅಂದರೆ ನಿಮ್ಮ ದಿನನಿತ್ಯ ಕಾರ್ಯಗಳನ್ನು ಪ್ರಾಮಾಣಿಕವಾಗಿ ನೀವು ಮಾಡ್ತಾ ಹೋದರೆ ನಿಮ್ಮ ಕರ್ಮಗಳೇ ನಿಮ್ಮ ಜೀವನವನ್ನು ವಿಶೇಷವಾಗಿಸ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಫಲದ ಬಗ್ಗೆ ಚಿಂತೆ ಮಾಡಬೇಡ್ರಿ. ಫಲದ ಬಗ್ಗೆ ಚಿಂತನೆ ಮಾಡಿದಷ್ಟು ನಿಮ್ಮ ಮನಸ್ಸು ಅಶಾಂತವಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಮಾಡುವ ಕೆಲಸದ ಬಗ್ಗೆ ನೀವು ಅಂದರೆ ನೀವು ಮಾಡೋ ಕೆಲಸನೇ ಒಂದು ಪೂಜೆ ಅನ್ನೋ ರೀತಿಲಿ ನೀವು ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ನಿರಂತರವಾಗಿ ಮುಂದುವರಿಬೇಕು. ನಿಮ್ಮ ಕರ್ಮದ ಭಾರವನ್ನು ನಾನು ಸಂಪೂರ್ಣವಾಗಿ ಭರಿಸಿದ್ದೀನಿ, ನಿಮ್ಮ ಶ್ರಮ ವ್ಯರ್ಥ ಆಗೋದಿಲ್ಲ. ಈ ಸಮಯದಲ್ಲಿ ಪ್ರತಿಯೊಂದು ಕರ್ಮವು ನಿಮ್ಮ ಪ್ರತಿಯೊಂದು ಕರ್ಮವು ನಿಮ್ಮ ಆತ್ಮಶುದ್ಧಿಗೆ ಕಾರಣವಾಗ್ತಾ ಇದೆ. ಹಾಗೆ ನಿಮಗೆ ಕೆಲವು ಜನರನ್ನು ಪರಿಚಯ ಕೂಡ ಮಾಡಿಸ್ತದೆ, ಹಾಗೆ ಸೋಲ್ ಎನರ್ಜಿಗಳನ್ನು ಕನೆಕ್ಟ್ ಕೂಡ ಮಾಡ್ತಾಯಿದೆ. ಅಂದರೆ ಕೆಲವರನ್ನು ದೂರ ಮಾಡ್ತಾಯಿದೆ, ಕೆಲವರನ್ನು ಸನಿಹಕ್ಕೆ ತರ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಗೆ ಯಾವುದು ಒಳ್ಳೆಯದೋ ಅದನ್ನು ನಿಮಗೆ ಕೊಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದು ಕೂಡ ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಹಾಗೆ ದೃಢ ನಿರ್ಧಾರಕ್ಕೆ ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಈ ಸಮಯದಲ್ಲಿ ಕಂಡುಕೊಂಡಿದ್ದೀರಾ. ಹಾಗಾಗಿ ನೀವು ಈ ಸಮಯದಲ್ಲಿ ಬಹಳನೇ ಒಂದು ರೀತಿಯ ಭರವಸೆಯಿಂದ ಮುಂದೆ ಸಾಗ್ತಾ ಇದ್ದೀರಾ. ಅಂದರೆ ನಿಮ್ಮ ಜೊತೆ ಒಂದು ಶಕ್ತಿ ಇದೆ, ಆ ಶಕ್ತಿ ನನಗೆ ಎಲ್ಲ ರೀತಿಯಲ್ಲೂ ಬೆಂಬಲ ನೀಡುತ್ತೆ ಅನ್ನುವ ಒಂದು ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಒಂದು ಏನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಿದ್ರು ಅದರ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಹಾಗೆ ಏನು ಕಳ್ಕೊಳ್ಬೇಕು ಅಂತೇಳಿ ಬಯಸ್ತಾಯಿದ್ರು ಅದು ಕೂಡ ನಿಮ್ಮ ಜೀವನದಿಂದ ದೂರ ಆಗತ್ತೆ. ನಿಮ್ಮ ಭವಿಷ್ಯ ಒಂದು ಪ್ರಕಾಶಮಾನವಾಗಿ ಬೆಳಗತ್ತೆ ಅನ್ನೋ ಅಂದರೆ ನಿಮ್ಮ ಇಂದಿನ ಒಂದು ಕೆಲಸ ಕಾರ್ಯಗಳೇ ನಿಮ್ಮ ನಾಳೆಯ ಭವಿಷ್ಯವನ್ನು ಪ್ರಕಾಶಮಾನಗೊಳ್ಳುತ್ತವೆ. ಆ ವಿಚಾರದ ಬಗ್ಗೆ ನೀವು ದೃಢ ವಿಶ್ವಾಸ ಇಡಬೇಕು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಕೆಲಸ ನೀವು ಮಾಡಬೇಕಂತೆ, ಫಲದ ನಿರ್ಧಾರವನ್ನು ಬಾಬಾರವರಿಗೆ ಬಿಡಬೇಕಂತೆ. ನಾನು ನಿಮ್ಮ ಹೃದಯದ ಶ್ರಮವನ್ನು ನೋಡ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಾನು ನಿಮ್ಮ ಜೀವನದಲ್ಲಿ ನಿಮಗೊಂದು ಸಮೃದ್ಧಿಯನ್ನು ತಂದುಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಮಾಡಿದ ಶ್ರಮಕ್ಕೆ ಇನ್ನೂ ಫಲ ಸಿಕ್ಕಿಲ್ಲ ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಆದರೆ ನಿಜವಾಗಿಯೂ ನಿಮ್ಮ ಕರ್ಮ ಈಗಲೇ ನಿಮ್ಮ ಭವಿಷ್ಯವನ್ನು ಒಂದು ನಿರ್ಧಾರ ಮಾಡಿ ಅದನ್ನು ಸಿದ್ಧಪಡಿಸ್ತಾ ಇದೆ. ಖಂಡಿತವಾಗಿಯೂ ಅದು ಮುಂದೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಬೇಕು, ಯಾವುದೋ ಒಂದು ಸಂಬಂಧ ಸರಿಯಾಗಬೇಕು, ಒಂದು ಕೆಲಸ ಬೇಕು, ಒಂದು ಸಂತಾನ ಬೇಕು, ಒಂದು ಮದುವೆ ಆಗಬೇಕು. ಈ ರೀತಿಯಾಗಿ ನೀವು ಏನೆಲ್ಲ ಒಂದು ಅಪೇಕ್ಷೆಗಳನ್ನು ಇಟ್ಟು ಫಲ ಬೇಕು ಅಂತೇಳಿ ಬಯಸ್ತಾ ಒಂದು ಪೂಜೆ ಮಾಡಿದರು, ಸೇವೆ ಮಾಡಿದರು, ಹಾಗೆ ಮನಸ್ಸಲ್ಲಿ ಒಂದು ದೃಢ ಪ್ರಾರ್ಥನೆ ಮಾಡಿದರು, ಅದಕ್ಕೆ ತಕ್ಷಣ ನಿಮಗೆ ಫಲ ಸಿಗದೇ ಇರ್ಬೋದು, ಆ ಈಗ ಸಿಗದೇ ಇರ್ಬೋದು, ಆದರೆ ಅದು ವ್ಯರ್ಥವಾಗಿರೋದಿಲ್ಲ. ಹಾಗಾಗಿ ನಿಮ್ಮ ಈ ಶ್ರಮವನ್ನು ಏನೀಗ ನೀವು ಮಾಡ್ತಾ ಇರ್ತೀರಲ್ಲ, ಒಂದು ದೃಢವಾದ ಮನಸ್ಸಿನ ಒಂದು ಪ್ರಾರ್ಥನೆ, ಅದನ್ನು ನಿಲ್ಲಿಸಬೇಡಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ನಾನು ಏನು ಮಾಡ್ತಾ ಇರ್ತೀನಿ ಅಂತೇಳಿ ನಿಮಗೆ ತಿಳಿತಾ ಇರೋದಿಲ್ಲ, ಆದರೆ ನಿಮ್ಮ ಪರವಾಗಿ ನಾನು ಎಲ್ಲ ರೀತಿಯ ಒಂದು ಕೆಲಸವನ್ನು ಮಾಡ್ತಾ ಇರ್ತೀನಿ. ಹಾಗಾಗಿ ನೀವು ಈ ಸಮಯದಲ್ಲಿ ನೀವೊಂದು ಶ್ರಮ ಪಡೋದನ್ನು ನಿಲ್ಲಿಸ್ಬಿಟ್ರೆ, ಅಂದರೆ ಅದನ್ನು ಪಡ್ಕೊಳ್ಳೋಕ್ಕೆ ಏನೆಲ್ಲ ಶ್ರಮ ಪಡ್ತಾ ಇದ್ದೀರಲ್ಲ ಆ ಶ್ರಮವನ್ನು ನಿಲ್ಲಿಸ್ಬಿಟ್ರೆ ಅದು ಅಲ್ಲೇ ಅಡ್ಡಿ ಆತಂಕಗಳಿಂದ ಸ್ಟ್ರಕ್ ಆಗಿಬಿಡತ್ತೆ, ಬ್ಲಾಕೇಜ್ ಉಂಟಾಗ್ಬಿಡತ್ತೆ. ಹಾಗಾಗಿ ನೀವು ಆ ಶ್ರಮವನ್ನು ನಿಲ್ಲಿಸಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಮಾಡ್ತಾ ಇದ್ದೀರ, ಅದು ಒಂದು ವರ್ಷದಿಂದ ಮಾಡ್ತಾಯಿದ್ರು, ಎಂಟು ವರ್ಷದಿಂದ ಮಾಡ್ತಾಯಿದ್ರು ಒಂದು ನ್ಯಾಯ ಸಿಗಬೇಕು ಅಂತೇಳಿ. ಆದರೆ ಅದು ನ್ಯಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮದು ಅನ್ನೋದು ನಿಮಗೊಂದು ಒಳ್ಳೆಯ ಸಮಯಕ್ಕೆ ಸಿಕ್ಕೇ ಸಿಗುತ್ತೆ. ಈಗೇನು ನೀವು ಶ್ರಮ ಪಡ್ತಾ ಇದ್ರಲ್ಲ, ಒಂದು ಪ್ರಾರ್ಥನೆ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು, ಒಂದು ಸೇವೆ ಮಾಡ್ತಾಯಿದ್ರು, ಅದೆಲ್ಲವನ್ನು ನೀವು ನಿಲ್ಲಿಸಬೇಡ್ರಿ. ಹಾಗೆ ನೀವು ಯಾವ ರೀತಿ ಒಂದು ಶ್ರಮ ಪಡ್ತಾ ಇದ್ರಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ, ಆ ಶ್ರಮವನ್ನು ಕೂಡ ನಿಲ್ಲಿಸಬೇಡಿ. ನೀವು ಯಾವುದೇ ಒಂದು ಶ್ರಮ ಅಂದರೆ ನಿಮ್ಮ ಯಾವ ಶ್ರಮವೂ ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ, ಎಲ್ಲದಕ್ಕೂ ಕೂಡ ಅದರದ್ದೇ ಆದ ಒಂದು ಅರ್ಥ ಸಿಗ್ತಾ ಇದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಫಲದ ನಿರೀಕ್ಷೆಯನ್ನು ನನಗೆ ಸಮರ್ಪಣೆ ಮಾಡ್ತಿದ್ದ ಹಾಗೆ ನಿಮ್ಮ ಮನಸ್ಸಿಗೆ ಆಂತರಿಕ ಶಾಂತಿ ದೊರೆಯುತ್ತೆ. ಆ ಶಾಂತಿಯ ಆ ಶಾಂತಿಯ ನಿಮಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಹಾಗೆ ನಿಮ್ಮ ಪ್ರತಿಯೊಂದು ಕಾರ್ಯವೂ ಕೂಡ ಒಂದು ಆಶೀರ್ವಾದದಿಂದ ಬೆಳಗ್ತಾ ಇದೆ. ಒಂದು ಗುರುವಿನ, ದೇವರ ಆಶೀರ್ವಾದದಿಂದ ಈ ಸಮಯದಲ್ಲಿ ಬೆಳಗ್ತಾ ಇರೋದ್ರಿಂದ ನೀವು ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯೂ ಕೂಡ ಈಗ ಭಗವಂತನಿಗೆ ಸ್ವೀಕೃತವಾಗ್ತಾ ಇದೆ. ಹಾಗಾಗಿ ನೀವು ಏನು ಕೆಲಸ ಮಾಡಬೇಕು ಅಂತ ಇದ್ರಲ್ಲ ಅದನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಸ್ಸಂದೇಹವಾಗಿ ಆ ಕೆಲಸದಲ್ಲಿ ಮುಂದುವರಿರಿ. ಯಾರು ಎಷ್ಟೇ ಅಡೆತಡೆಗಳನ್ನು ತರಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ನೀವು ನನ್ನ ಮೇಲಿಟ್ಟ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಕರ್ಮವೇ ನಿಮ್ಮ ಧರ್ಮವಾಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗೆ ನಾನು ಮಾಡ್ತಾ ಇರೋದು ದೇವರಿಗೆ ಸಮರ್ಪಣೆಯಾಗಿದೆ, ಗುರುವಿಗೆ ಸಮರ್ಪಣೆಯಾಗಿದೆ ಅನ್ನುವ ಭಾವನೆ ನಿಮ್ಮ ಜೀವನವನ್ನು ಒಂದು ಉತ್ಸಾಹದಿಂದ ಇಡಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಸಿದ್ಧಗೊಳಿಸ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ನೀವು ಕೊರಗೋದು ಬೇಡ, ಯಾವುದೇ ಒಂದು ವಿಚಾರ ನಿಮ್ಮ ಜೀವನದಲ್ಲಿ ನಡೀತಾ ಇಲ್ಲ ಅಂತೇಳಿ. ಏನು ಸಿಗ್ತಾ ಇದೆಯೋ ಅದು ನಿಮ್ಗೆ ಒಳ್ಳೇದಕ್ಕೆ, ಏನು ಕಳ್ಕೊಳ್ತಾ ಇದ್ದೀರೋ ಅದು ಕೂಡ ನಿಮ್ಗೆ ಒಳ್ಳೇದಕ್ಕೆ, ಏನು ಬರುತ್ತೋ ಮುಂದೆ ಅದು ಕೂಡ ನಿಮಗೆ ಒಳ್ಳೆಯದೇ ಅನ್ನೋ ರೀತಿಲಿ ಗುರುವಿನಲ್ಲಿ ಸಮರ್ಪಣೆಯಾದಾಗ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಆಂತರಿಕ ಶಾಂತಿ ನೆಲೆಸುತ್ತೆ. ಆ ಶಾಂತಿ ನಿಮ್ಮ ಮುಂದೆ ಇರುವ ಒಂದು ದುರ್ಬಲತೆಯ ಮಾಯೆಯನ್ನು ಸರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ನಿಮ್ಮ ಮನಸ್ಸು ತುಂಬ ಗೊಂದಲದಲ್ಲಿದೆ, ಹಾಗೆ ಮುಂದೆ ಏನಾಗುತ್ತೋ ಅನ್ನೋ ಅಶಾಂತಿಯನ್ನು ಹೊಂದಿದೆ. ಕೆಲವರ ಒಂದು ನೆಗೆಟಿವ್ ಎನರ್ಜಿ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲೆ ಒಂದು ಪ್ರಹಾರ ಮಾಡ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೊಂದು ಆತ್ಮವಿಶ್ವಾಸ ಇದೆ ನಿಮ್ಮ ಮೇಲೆ, ನೀವು ಮಾಡೋ ಕೆಲಸದ ಮೇಲೆ. ಆದರೆ ಬೇರೆಯವರ ಒಂದು ಒತ್ತಡ ಆಗಿರ್ಬೋದು, ಒಂದು ನಕಾರಾತ್ಮಕತೆ ಆಗಿರ್ಬೋದು, ಅವ್ರು ಮಾತಾಡೋ ವಿಚಾರಗಳಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮೇಲೆ ಈ ಸಮಯದಲ್ಲಿ ನಕಾರಾತ್ಮಕ ಪ್ರಭಾವವನ್ನು ಬೀರಿ ನೀವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರುವ ಕೆಲಸದಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾವೆ. ಇಂಥದ್ದೇ ಗೊಂದಲ, ಇಂಥದ್ದೇ ಕಿರಿಕಿರಿ, ಇಂಥದ್ದೇ ಮನಸ್ಥಿತಿಯಲ್ಲಿ ನೀವು ಈ ಸಮಯದಲ್ಲಿ ಇದ್ದೀರಾ. ಆದರೆ ಇಲ್ಲಿ ನೀವು ಬೇಡ್ತಾ ಇರುವ ಬಾಬಾರವರ ಒಂದು ಆಶೀರ್ವಾದ ಯಾವ ರೀತಿ ನಿಮಗೆ ಒಂದು ಸಿಗ್ತಾ ಇದೆ ಅಂದರೆ, ಒಂದು ಸೂಚನೆಯ ಪ್ರಕಾರ ನಿಮ್ಮ ಹೃದಯದಲ್ಲಿ ನಂಬಿಕೆ ಇಟ್ಟು ಭಯವನ್ನು ಬಿಟ್ಟು ಮುಂದಕ್ಕೆ ಹೆಜ್ಜೆ ಹಾಕು. ನಿನ್ನ ಮನಸ್ಸು ಎಷ್ಟೇ ಗೊಂದಲದಲ್ಲಿದ್ದರೂ, ಯಾರೇ ನಿನ್ನ ಮೇಲೆ ಎಂಥದ್ದೇ ಒಂದು ನಕಾರಾತ್ಮಕ ಬಾಣದ ಪ್ರಯೋಗ ಮಾಡಿದರೂ ಕೂಡ ನಾನು ನಿನಗೆ ದಾರಿಯನ್ನು ತೋರಿಸ್ತೀನಿ ತೋರಿಸ್ತೀನಿ ದಾರಿಯನ್ನೇ ತೋರಿಸ್ತೀನಿ, ಯಾಕಂದರೆ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ಇಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೋ ನಿಮ್ಮನ್ನು ತಡೀತಾ ಇದ್ದಾರೆ ಮುಂದೆ ಹೋಗಲಿಕ್ಕೆ, ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಲಿಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿಯೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ನು ಯಾವುದೇ ರೀತಿ ಒಂದು ಸಂದಿಗ್ಧ ಸ್ಥಿತಿಯಿಂದ ನೀವು ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ಆ ವಿಚಾರಗಳಲ್ಲಿ ನಿಮ್ಗೆ ಯಾರೋ ಒಂದು ಅಡೆತಡೆ ಉಂಟು ಮಾಡ್ತಿದ್ದಾರೆ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ಹಾಗೆ ಮಾಡಿದರೆ ಹಾಗಾಗ್ಬೋದು, ಹೀಗಾಗ್ಬೋದು. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ಯಾರ ಮಾತನ್ನು ಕೇಳಬೇಡ, ನಿನ್ನ ಆತ್ಮಸಾಕ್ಷಿಯ ಮಾತನ್ನು ಕೇಳು, ಹಾಗೆ ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ಮುಂದೆ ದೃಢವಾದ ಹೆಜ್ಜೆ ಇಡು, ನಿನ್ನ ಜೊತೆ ನಾನಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ನೀವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋ ಕೆಲಸದಲ್ಲಾಗಿರ್ಬೋದು, ಇಲ್ಲ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿರುವ ದಾರಿಯಲ್ಲಾಗಿರ್ಬೋದು, ಇಲ್ಲ ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿರುವ ಸಂಬಂಧಗಳಲ್ಲಾಗಿರ್ಬೋದು, ಸಣ್ಣ ಪುಟ್ಟ ತೊಂದರೆಗಳು ಬಂದರೂ ಕೂಡ ಅದು ನನ್ನ ಶಕ್ತಿಯನ್ನು ಬೆಳೆಸಲು ಬಾಬಾ ನೀಡಿದ ಕೆಲವು ಪರೀಕ್ಷೆಗಳಿವು ಅನ್ನೋ ರೀತಿಲಿ ದೃಢ ವಿಶ್ವಾಸದಿಂದ ನನ್ನಲ್ಲಿ ಸಮರ್ಪಣೆಯಾಗಿ ಮುಂದುವರಿರಿ, ಖಂಡಿತವಾಗಿಯೂ ಜಯ ನಿಮ್ಮದೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಈ ಸಮಯದಲ್ಲಿ ಮೂಡಿರುವ ಕರುಣೆ ಆಗಿರ್ಬೋದು, ಸೇವೆಯ ಮನೋಭಾವ ಆಗಿರ್ಬೋದು, ಅದು ನಿಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ ಕರೆದುಕೊಂಡು ಹೋಗೋದ್ರ ಜೊತೆಗೆ ನಿಮ್ಮ ಜೀವನದ ಒಂದು ಕೆಟ್ಟದನ್ನು ಅಂತ್ಯ ಮಾಡ್ತಾ ಇದೆ. ಹಾಗೆ ಹೊಸ ಚಕ್ರದ ಆರಂಭದ ಸಂಕೇತವೂ ಕೂಡ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಕೂಡ ಬರ್ತಾ ಇದೆ. ಹಾಗೆ ಒಂದು ಸೇವೆ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ಇದು ಕೂಡ ದೈವ ಭಕ್ತಿಯನ್ನು ಪ್ರತಿನಿಧಿಸ್ತಾ ಇದೆ. ಅಂದರೆ ನಿಮ್ಮಲ್ಲಿ ಒಂದು ದೈವ ಭಕ್ತಿ ಈ ಸಮಯದಲ್ಲಿ ಜಾಗೃತವಾಗಿದೆ, ಇದು ನಿಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಹಳೆಯ ಸಂಕಷ್ಟಗಳು ಅಂತ್ಯಗೊಳ್ತವೆ, ಹೊಸ ಬೆಳಕು ಪ್ರವೇಶವಾಗುತ್ತೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಾಗಿದಾಗ ಪರಿವರ್ತನೆ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಕರುಣೆ ಮತ್ತು ಪ್ರೀತಿ ನಿಮ್ಮ ಆತ್ಮೋದ್ಧಾರವನ್ನು ಮಾಡೋದ್ರ ಜೊತೆಗೆ ನಿಮ್ಮ ಕುಲದ ಉದ್ಧಾರವನ್ನು ಕೂಡ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಒಂದು ಒಳ್ಳೆಯ ಮನಸ್ಸಿನಿಂದ ನೀವು ಇತರರಿಗೆ ಮಾಡಿದ ಒಳ್ಳೆಯ ಕರ್ಮ ನಿಮ್ಮ ಜೀವನಕ್ಕೆ ಹತ್ತು ಪಟ್ಟು ಆಶೀರ್ವಾದವಾಗಿ ಮರಳಿ ಬರ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ಇಷ್ಟು ದಿನ ನೀವು ಯಾವ ವಿಚಾರದಲ್ಲಿ ಒಂದು ಸಫರ್ ಮಾಡಿದ್ರಲ್ಲ ಅದು ಪೂರ್ಣತೆಯ ಹಂತಕ್ಕೆ ಬಂದಿದೆ. ಬೇಗನೆ ನಿಮಗೆ ನೀವು ಬಯಸಿದ ರೀತಿಯಲ್ಲಿ ಒಂದು ಫಲಿತಾಂಶ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನೀವು ನಂಬಿಕೆ ಇಟ್ಟೆ ಅದು ಫಲಿತಾಂಶದ ರೂಪದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಮ ಒಳ್ಳೆಯ ಉದ್ದೇಶದ ಕೆಲವು ಕರ್ಮಗಳ ಫಲದಿಂದ ನಿಮ್ಮ ಜೀವನದಲ್ಲಿ ಒಂದು ಆತ್ಮಶುದ್ಧಿಯೂ ಕೂಡ ಆಗಿದೆ. ಹಾಗೆ ದೈವಿಕ ಶಕ್ತಿ ಕೂಡ ಈ ಸಮಯದಲ್ಲಿ ನಿಮಗೆ ದೊರೀತಾ ಇದೆ. ಹಾಗಾಗಿ ಹಳೆಯದನ್ನು ನೀವು ಬಿಡಬೇಕು, ಹೊಸದನ್ನು ನೀವು ಸ್ವೀಕರಿಸ್ತಾ ಜೀವನದಲ್ಲಿ ಮುಂದೆ ಹೋದಾಗ ನಿಮ್ಮ ಸಹನೆ, ಕರುಣೆ ಮತ್ತು ಪ್ರೀತಿಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಸಂಬಂಧಗಳು ಬದಲಾಗ್ತವೆ, ಒಳ್ಳೆಯದು ನಿಮ್ಮ ಬಳಿ ಆಕರ್ಷಣೆ ಆಗುತ್ತೆ. ಯಾವಾಗಲೂ ಒಳ್ಳೆಯದನ್ನೇ ಬಯಸೋದಾಗಿರ್ಬೋದು, ಒಳ್ಳೆಯದನ್ನು ಸ್ವೀಕಾರ ಮಾಡೋದಾಗಿರ್ಬೋದು, ಹೇಳೋದಾಗಿರ್ಬೋದು, ಗ್ರಹಿಸೋದಾಗಿರ್ಬೋದು, ಇಲ್ಲ ಚಿಂತನೆ ಮಾಡೋದಾಗಿರ್ಬೋದು, ನೀವು ಎಷ್ಟು ಮಾಡ್ತಾ ಹೋಗ್ತೀರೋ ನಿಮ್ಮ ಹೃದಯದಲ್ಲಿ ದೇವರ ಒಂದು ಕೃಪೆ ಹೆಚ್ಚಾಗ್ತಾ ಹೋಗುತ್ತೆ ನಿಮ್ಮೊಂದಿಗೆ. ಹಾಗೆ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ, ಅರಿವು ನಿಮ್ಮ ಜೊತೆ ಸದಾ ನೆಲೆಸುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಹಿಂದಿನ ನೆನಪುಗಳು, ಪಾಸ್ಟಲ್ಲಿ ನಿಮ್ಮ ಜೀವನದಲ್ಲಿ ನಡೆದ ಕಹಿ ಘಟನೆಗಳನ್ನು ನೀವು ಮರೆಯೋದ್ರಿಂದನೇ, ಅದರಿಂದ ಮುಕ್ತಿ ಪಡ್ಕೊಳ್ಳೋದ್ರಿಂದನೇ ನಿಮ್ಮ ಜೀವನದಲ್ಲಿ ಒಂದು ದೈವ ಸಂದೇಶ ಆಗಿರ್ಬೋದು, ಇಲ್ಲ ಒಂದು ದೈವ ಕೃಪೆ ಆಗಿರ್ಬೋದು, ಮುಂದಿನ ಮಾರ್ಗ ಆಗಿರ್ಬೋದು, ಜೀವನದ ಒಂದು ಒಳ್ಳೆಯ ಸಕ್ಷಮತೆ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನಿಮ್ಮ ಹೃದಯ ಹಿಂದಿನದನ್ನೇ ನೆನಪು ಮಾಡ್ಕೊಳ್ತಾ ಹೋದರೆ ಆ ಹೃದಯವನ್ನು ಅದು ನೋವಿನಲ್ಲೇ ಹಿಡಿದಿಟ್ಕೊಂಡ್ಬಿಡುತ್ತೆ. ಅದರಿಂದ ಹೊರಗೆ ಬರಲಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ. ನೋವು, ಭಯ, ಹಳೆಯ ನೆನಪು ಅಥವಾ ನಿರೀಕ್ಷೆಯನ್ನು ಬಿಟ್ಟು ಬಿಡಬೇಕು ಅಂತ ಇಲ್ಲಿ ಬಾಬಾ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ.
ಕೆಲವು ಸಿಕ್ಕ ಕೆಟ್ಟ ನೆನಪುಗಳು, ಜನರಾಗಿರ್ಬೋದು, ಇಲ್ಲ ಒಂದು ಮೋಸ ಆಗಿರ್ಬೋದು, ಆ ವಿಚಾರಗಳನ್ನು ಬಿಟ್ಟರೆ ಮಾತ್ರ ಹೊಸದಕ್ಕೆ ನಿಮ್ಮ ಜೀವನದಲ್ಲಿ ಸ್ಥಾನ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಬಾಬಾರವರ ಶರಣದಲ್ಲಿ ನೀವಿರೋದ್ರಿಂದ ಅವರಿಂದ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಇಲ್ಲಿ ಹಳೆಯ ಸಂಬಂಧ ಆಗಿರ್ಬೋದು, ಹಳೆಯ ಗಾಯ ಆಗಿರ್ಬೋದು, ಹಳೆಯ ತಪ್ಪುಗಳಾಗಿರ್ಬೋದು, ಇವುಗಳನ್ನು ನೀವು ಎಷ್ಟು ಹಿಡ್ಕೊಂಡಿರ್ತೀರೋ ಅದನ್ನು ಕೆದಕ್ತಾ ಹೋಗ್ತೀರೋ ನಿಮ್ಮ ಆತ್ಮ ಉದ್ಧಾರ ಆಗೋದಿಲ್ಲ. ಅಂದರೆ ನೀವು ಕೂಡ ಉದ್ಧಾರ ಆಗೋದಿಲ್ಲ, ಪ್ರಗತಿ ಕಾಣೋದಿಲ್ಲ, ಹಾಗೆ ನಿಮ್ಮ ಆತ್ಮದ ಬೆಳವಣಿಗೆ ಕೂಡ ಆಗೋದಿಲ್ಲ. ಅದು ಒಂದು ಬ್ಲಾಕೇಜಿಂದ ಕುಗ್ಗು ಹೋಗ್ಬಿಡುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಮಸುಕಾಗುತ್ತೆ, ಆ ಮಸುಕಲ್ಲಿ ನಿಮಗೆ ಸ್ಪಷ್ಟತೆ ಕಾಣೋದಿಲ್ಲ, ಮುಂದೆ ಏನು ಮಾಡಬೇಕು ಅಂತ ಹೇಳಿ ನಿಮಗೆ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಿಂದೆ ನಿಮ್ಗೆ ಯಾರೋ ಮೋಸ ಮಾಡಿದ್ರು ಅಂತೇಳಿ ಅವ್ರ ಬಗ್ಗೆ ಒಂದು ವಿಚಾರದಲ್ಲಿ ನೀವು ಕುದೀತಾ ಇದ್ದೀರಾ, ದ್ವೇಷ ಸಾಧಿಸ್ತಾ ಇದ್ದೀರಾ, ಇಲ್ಲ ಅವ್ರಿಗೆ ಏನಾದರೂ ಮಾಡಬೇಕು ಅಂತೇಳಿ ಹವಣಿಸ್ತಾ ಇದ್ದೀರಾ ಅಂದರೆ ನೀವಾದರೂ ಆಗಿರ್ಬೋದು, ಇಲ್ಲ ನಿಮ್ಮ ಪರವಾಗಿ ಇನ್ನೊಬ್ಬರಾಗಿರ್ಬೋದು, ಈ ರೀತಿ ವಿಚಾರದಲ್ಲಿ ಇದ್ದಾರೆ ಅಂದರೆ ಖಂಡಿತವಾಗಿ ಕುದಿಯುತ್ತಿರುವ ನೀರಲ್ಲಿ ಹೇಗೆ ಮುಖ ಸ್ಪಷ್ಟವಾಗಿ ಕಾಣೋದಿಲ್ಲ, ಹಾಗೆ ಅಂದ್ಕೊಂಡಿರುವ ವಿಚಾರ ಕೂಡ ನಿಮ್ಮ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ನಿಮ್ಮ ಮನಸ್ಸೀಗ ಶಾಂತವಾಗಿದೆ. ಶಾಂತವಾದ ನೀರನ್ನು ಕದಡುವ ಕೆಲಸಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಿಂದೆ ನಿಮ್ಮ ಜೀವನದಲ್ಲಿ ನಡೆದ ಅಹಿತಕರ ಘಟನೆಗಳಾಗಿರ್ಬೋದು, ಮೋಸ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರಗಳಾಗಿರ್ಬೋದು, ಅವನ್ನ ಮರೆತು ಹೋಗೋಕ್ಕೆ ಅಷ್ಟು ಸಾಧ್ಯವಿಲ್ಲ, ಅಂದರೆ ಮರೆಯೋಕ್ಕಾಗೋದಿಲ್ಲ. ಆದರೆ ಅವುಗಳನ್ನು ಶಾಂತವಾಗಿ ನೀವು ದೂರ ಇಡಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಅವುಗಳಿಂದ ಪಾಠ ಕಲ್ತಿದ್ದೀರಾ, ಆ ಪಾಠದ ಅನುಸಾರವಾಗಿ ಮುಂದಿನ ಬದುಕನ್ನು ನೀವು ಸ್ವೀಕರಿಸಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ತುಂಬ ತೂಕವಾಗಿದೆ. ಆ ತೂಕ ಅಂದರೆ ಒಂದು ಕೆಲವು ಆಲೋಚನೆಗಳಿಂದ, ಚಿಂತೆಗಳಿಂದ ತೂಕವಾಗಿದೆ. ಅದನ್ನು ನೀವು ಬಿಟ್ಟು ಹಗುರವಾಗಿಸಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಗುರವಾದ ಮನಸ್ಸು ಯಾವುದನ್ನಾದರೂ ಸ್ವೀಕಾರ ಮಾಡಲಿಕ್ಕೆ ತಯಾರಿರುತ್ತೆ ಅನ್ನೋ ರೀತಿಲಿ, ಹೊಸದನ್ನು ತುಂಬಿಸ್ಕೊಳ್ಳೋಕ್ಕೆ ತಯಾರಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ದೃಢವಾದ ವಿಶ್ವಾಸವಿಟ್ಟು ಬೇಡುವ ಕ್ಷಣದಲ್ಲೇ ಹೊಸ ದಾರಿ ನಿಮ್ಮ ಮುಂದೆ ತೆರೆದುಕೊಳ್ಳುವಂತೆ ನಾನು ಮಾಡ್ತೀನಿ. ನಾನು ಸದಾ ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಕೈ ಎಂದಿಗೂ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹೊಸ ಪ್ರಾರಂಭಕ್ಕೆ ನನ್ನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿದೆ. ನಿನ್ನ ಆತ್ಮ ಸ್ವತಂತ್ರವಾಗಿ ಬೆಳೆಯುತ್ತೆ, ಅದಕ್ಕೆ ನಾನು ಸಹಾಯ ಮಾಡ್ತೀನಿ. ಖಂಡಿತವಾಗಿ ನೀನು ಅಂದ್ಕೊಂಡಿರೋ ಕೆಲಸದಲ್ಲಿ ನೀನು ಮುಂದುವರಿ, ನಿಮಗೆ ಎಲ್ಲ ರೀತಿಯಲ್ಲೂ ನನ್ನಿಂದ ಸಹಾಯ ಸಿಗುತ್ತೆ, ಆಶೀರ್ವಾದದ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ಸಮೃದ್ಧಿಯ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಹಾಕ್ಕೊಂಡಿರುವ ಕೆಲವು ಯೋಜನೆಗಳಿದಾವಲ್ವ, ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ, ಅವು ನಿಮ್ಮ ಯೋಜನೆಗಳಲ್ಲ. ಆ ಯೋಜನೆಗಳು ಭಗವಂತನ ಅಂದರೆ ಗುರುವಿನ ಒಂದು ಯೋಜನೆಯ ಭಾಗವಾಗಿದ್ದಾವೆ. ಹಾಗಾಗಿ ನಿಮ್ಮ ಎದುರಿಗೆ ಒಂದು ದಾರಿ, ಒಂದು ಅವಕಾಶ ಅದೃಶ್ಯದ ರೂಪದಲ್ಲಿ ತೆರೆದುಕೊಂಡಿದೆ. ನಿಮ್ಮ ಈಗಿನ ಮನಸ್ಸಿನ ಒಂದು ಹೃದಯದಲ್ಲಿರುವ ಒಂದು ಶುದ್ಧತೆ ಇದೆಯಲ್ಲ, ಅದಕ್ಕೆ ಗುರುವಿನ ಕೃಪೆ ಅಂದರೆ ನೀವು ನಂಬಿರುವ ದೈವದ ಕೃಪೆ ಈ ಸಮಯದಲ್ಲಿ ಸಿಗ್ತಾ ಇದೆ. ನೀವು ಮಾಡಿದ ಒಂದು ಒಳ್ಳೆಯ ಕರ್ಮ ಮರಳಿ ನಿಮ್ಮ ಜೀವನಕ್ಕೆ ಆಶೀರ್ವಾದವಾಗಿಯೇ ಬರ್ತಾ ಇದೆ. ಹಳೆಯ ಕತ್ತಲೆಯ ಕಾಲ ಮುಗಿದು ಹೊಸ ಬೆಳಕಿನ ದಾರಿ ಈಗ ಆರಂಭವಾಗ್ತಾ ಇದೆ.
ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಒಂದು ಗೊಂದಲಗಳು, ನಿಮ್ಮ ಪರಿವಾರದವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಇಲ್ಲ ನಿಮ್ಮವರೇ ನಿಮ್ಮ ಒಂದು ಏಳಿಗೆಯನ್ನು ಕಂಡು ಸಹಿಸೋಕ್ಕಾಗ್ತಾ ಇಲ್ಲ ಅಂತೇಳಿ ನೀವು ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿ. ಅಂದರೆ ನಿಮ್ಮ ಮಕ್ಕಳನ್ನು ಯಾವ ರೀತಿ ಮುಂದೆ ತಗೊಂಡು ಹೋಗಬೇಕು ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ, ನಿಮ್ಮ ಕುಟುಂಬವನ್ನು ಯಾವ ರೀತಿ ಒಂದು ಸಮೃದ್ಧಿಯಿಂದ ಕೂಡಿಸ್ಕೊಳ್ಬೇಕು ಅಂಥ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ಳಿ. ಬೇಡದ ವಿಚಾರಗಳನ್ನು, ಬೇಡದ ಕಸಗಳನ್ನು ಯಾಕೆ ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ತೀರಾ ಅಂತೇಳಿ ಇಲ್ಲಿ ಬಾಬಾ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೋ ಏನೋ ನಿಮ್ಮ ಹಿಂದೆ ನಿಂತು ಮಾತಾಡ್ತಾ ಇದ್ದಾರೆ ಅಂದರೆ ಅಂಥ ಅನವಶ್ಯಕ ಮಾತುಗಳಿಗೆ ಯಾಕೆ ತಲೆ ದೂಕ್ತೀರಾ? ನಿಮ್ಮ ತಲೆ ಎತ್ತಿ ನಿಲ್ಲುವಂತಹ ಒಂದು ಒಳ್ಳೆಯ ಸ್ಥಾನ ನಿಮಗೋಸ್ಕರ ನಾನು ಸಿದ್ಧಪಡಿಸಿದ್ದೀನಿ. ಆ ಸ್ಥಾನದ ಕಡೆ ಹೋಗಲಿಕ್ಕೆ ನೀವೆಲ್ಲ ತಯಾರಿಯನ್ನು ಮಾಡಿಕೊಂಡು ಮುಂದೆ ಸಾಗಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವೇನು ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಅದು ನಡೆಯುತ್ತೆ. ಹಾಗೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಕ್ರಿಯೇಟ್ ಆಗಿದೆ, ಅಂದರೆ ಸೃಷ್ಟಿ ಮಾಡಿದ್ದಾರೆ ಬಾಬಾ. ಆ ಎನರ್ಜಿಯ ಪ್ರಕಾರ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಔರಾವನ್ನು ತುಂಬ ಪರಿಶುದ್ಧಗೊಳಿಸ್ತಾ ಇದ್ದಾವೆ. ಹಾಗಾಗಿ ನಿಮ್ಮಲ್ಲಿ ಒಂದು ದೃಢ ವಿಶ್ವಾಸ ಬಂದಿದೆ. ಆ ವಿಶ್ವಾಸದಿಂದ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಳ್ತೀರೋ ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಅನ್ನೋದು ಈ ಸಮಯದಲ್ಲಿ ಬರ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವೇನಾದರೂ ಒಂದು ವಿಶೇಷವಾದದನ್ನು ಖರೀದಿ ಮಾಡ್ತೀರಾ, ಇಲ್ಲ ಉಡುಗೊರೆಯ ರೂಪದಲ್ಲಿ ನಿಮಗೆ ಸಿಗುತ್ತೆ. ಅದು ಬಾಬಾರವರೇ ಆಗಿರ್ಬೋದು, ಬಾಬಾರವರ ಸಚ್ಚರಿತ್ರೆ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು, ಇಲ್ಲ ನೀವು ಇಷ್ಟಪಟ್ಟ ವಸ್ತು ಆಗಿರ್ಬೋದು, ಇಲ್ಲ ಯಾರೋ ನಿಮ್ಮ ಇಷ್ಟಪಟ್ಟವರು ಇದ್ದಕ್ಕಿದ್ದ ಹಾಗೆ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಬರೋದಾಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳ ಸುಧಾರಣೆ ಆಗಿರ್ಬೋದು, ನೀವು ಅಂದ್ಕೊಂಡಿರುವ ತಾಯ್ತನದ ಸುಖದ ಭಾಗ್ಯ ಆಗಿರ್ಬೋದು, ಇಲ್ಲ ಕಂಕಣ ಭಾಗ್ಯ ಕೂಡಿ ಬರೋದಾಗಿರ್ಬೋದು, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನಡೀತವೆ. ಆದಷ್ಟು ಬೇಗನೆ ನೀವೇನೊಂದು ಅಫರ್ಮೇಷನ್ ಮಾಡ್ತಾ ಇದ್ರಲ್ಲ ಒಂದು ದೃಢ ಮನಸ್ಸಿನಿಂದ, ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ಪರಿಪೂರ್ಣತೆಯನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ವಿಚಾರ ಬರ್ತದೆ, ಭಯ ಪಡೋದು ಬೇಡ, ನಿಮ್ಮ ಶ್ರಮ ವ್ಯರ್ಥ ಆಗ್ತಾ ಇಲ್ಲ, ತಾಳ್ಮೆ ಇಡ್ರಿ, ಮುಂದೆ ಸಾಗ್ರಿ. ನಿಮ್ಮ ಮಾರ್ಗದಲ್ಲಿ ದೈವಿಕ ಕೃಪೆ ಕೂಡ ಈಗ ನಿಮ್ಮ ಜೊತೆ ಇದೆ. ಹಾಗೆ ನಿಮ್ಮ ಹಿರಿಯರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿತಾ ಇದೆ. ನಿಮ್ಮ ತಂದೆ ತಾಯಿಗಳು ನಿಮಗೋಸ್ಕರ ಏನೊಂದು ಬ್ಲೆಸ್ಸಿಂಗ್ ಮಾಡಿದ್ರಲ್ಲ, ಆ ಪ್ರಾರ್ಥನೆ ನಿಮ್ಮ ಜೀವನದಲ್ಲಿ ಫಲ ಕೊಡ್ತಾ ಇದೆ. ಅವರ ಆಶೀರ್ವಾದ ಕೃಪೆ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆಗಿದೆ, ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ಎಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ತಾಯಿ ತಂದೆಯನ್ನು ನೆನಪು ಮಾಡ್ಕೊಳ್ಳಿ, ಅವರ ಒಂದು ಶ್ರಮವನ್ನು ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಅವರು ಏನೆಲ್ಲ ಮಾಡಿದ್ರೋ ಆ ಶ್ರಮವನ್ನು ನೆನಪು ಮಾಡ್ಕೊಳ್ಳಿ, ಆಗ ನಿಮ್ಮ ಶ್ರಮಕ್ಕೆ ಫಲ ಸಿಗತ್ತೆ. ಇದು ಅತ್ಯಂತ ಸರಳ ಪರಿಹಾರವಾಗಿದೆ. ಹಾಗಾಗಿ ನಿಮ್ಮ ತಂದೆ ತಾಯಿಯನ್ನು ಮನಸ್ಸಲ್ಲಿ ಇಟ್ಕೊಂಡೇ ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನೀವು ಯಾವುದೇ ಒಂದು ವಿಚಾರದಲ್ಲಿ ಮುಂದುವರೆದಾಗ ಖಂಡಿತವಾಗಿ ಅದರಲ್ಲಿರುವ ಅಡ್ಡಿ ಆತಂಕಗಳಾಗಿರ್ಬೋದು ಅವರ ಬ್ಲೆಸ್ಸಿಂಗಿಂದ ನಿವಾರಣೆ ಆಗ್ತವೆ ಅನ್ನೋ ರೀತಿಲಿ ಈಗಿನ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕೈ ಹಿಡಿದು ಬೆಳಕಿನತ್ತ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಪ್ರತಿಯೊಂದು ಹೆಜ್ಜೆಯು ನನ್ನ ಆಶೀರ್ವಾದವಾಗಿರುತ್ತೆ. ಹಾಗೆ ಪ್ರೀತಿ, ಕರುಣೆ, ಸಹನೆ, ಸೇವೆ ಇವು ನಿಮ್ಮ ಹೃದಯದ ಶಕ್ತಿಗಳಾಗಿ ಹೊರಹೊಮ್ಮಿದಾಗ ನನ್ನ ಶಕ್ತಿ ನಿರಂತರವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಕೆಲಸದಲ್ಲಿ ಒಂದು ಒಳ್ಳೆಯ ಉನ್ನತಿಯನ್ನು ಕಾಣ್ತೀರಾ, ಅಂದರೆ ಒಂದು ಗ್ರೋತ್ ಸಿಗತ್ತೆ. ಹಾಗೆ ನೀವು ಕೂಡ ನಿಮ್ಮ ಬಗ್ಗೆ ಸ್ವಲ್ಪ ಕಾಳಜಿನ ವಹಿಸಬೇಕು. ಅದು ಫ್ಯಾಷನ್ ವಿಚಾರದಲ್ಲಾಗಿರ್ಬೋದು, ಉತ್ಸಾಹದ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮನ್ನು ನೀವು ಒಂದು ಒಳ್ಳೆಯ ಉತ್ತಮವಾದ ಉದ್ದೇಶಗಳಿಂದ ಜಾಗೃತಗೊಳಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಬೇಕು ಈ ಸಮಯದಲ್ಲಿ. ಅದು ನಿಮ್ಮನ್ನು ವಿಶೇಷವಾಗಿಸೋದ್ರ ಜೊತೆಗೆ ನಿಮ್ಮ ಉತ್ತಮ ವ್ಯಕ್ತಿತ್ವಕ್ಕೂ ಕಾರಣವಾಗುತ್ತೆ. ಹಾಗೆ ಮುಂದೆ ನೀವು ಜೀವನದಲ್ಲಿ ಏನಾದರೂ ಪಡ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಅದು ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ.
ನಿಮ್ಮ ಜೀವನದಿಂದ ಕೆಲವು ಕೆಟ್ಟ ಅಧ್ಯಾಯಗಳು ಅಂತ್ಯಗೊಳ್ತಾ ಇದ್ದಾವೆ ಅಂದರೆ, ಕೆಲವರು ನಿಮ್ಮ ಜೀವನದಿಂದ ಹಿಂದೆ ಸರಿತಾ ಇದ್ದಾರೆ, ಹಿಂದೆ ಹೋಗ್ತಾ ಇದ್ದಾರೆ ಅಂದರೆ ಅದು ಕಾರಣವಿಲ್ಲದೆ ಹೋಗ್ತಾ ಇಲ್ಲ. ಅಂದರೆ ಕೆಟ್ಟದು ನಿಮ್ಮಿಂದ ಹೊರ ಹೋಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಳ್ಳಿ. ಹಾಗೆ ಒಳ್ಳೆಯದು ನಿಮ್ಗೆ ಏನು ಸಿಗಬೇಕೋ ಅದು ಸಿಗುತ್ತೆ. ನಿಮ್ಮ ಬಳಿ ಏನು ಇರಬೇಕೋ ಶಾಶ್ವತವಾಗಿ ಅದು ಇದ್ದೇ ಇರುತ್ತೆ, ಅದನ್ನು ಯಾರೂ ಕೂಡ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಕರ್ಮಗಳ ಯೋಜನೆ ಯಾವ ರೀತಿ ಇರುತ್ತೋ ಅದು ಭಗವಂತನ ಯೋಜನೆಗಳ ಜೊತೆಗೆ ಸಮ್ಮಿಲನಗೊಂಡಾಗ ಖಂಡಿತವಾಗಿ ಒಂದು ಒಳ್ಳೆಯ ಉದ್ದೇಶ ನಿಮ್ಮನ್ನು ಉತ್ತಮವಾಗಿಸೋದ್ರ ಜೊತೆಗೆ ನಿಮಗೆ ಬೇಕಾದದ್ದನ್ನೆಲ್ಲ ತಂದುಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಅಂದ್ಕೊಂಡಿದ್ದರೆ ನೀವು ಸಾಧನೆ ಮಾಡ್ತೀರಾ, ಅದು ಅಸಾಧ್ಯ ಅಂತ ಏನಿಲ್ಲ. ನೀವು ಸ್ವಲ್ಪ ದುರ್ಬಲತೆಯಿಂದ ಇಲ್ಲ ಯಾರೋ ಏನೋ ಅಂದ್ಕೊಳ್ಬೋದಾ ಅನ್ನೋ ರೀತಿಲಿ ಸ್ವಲ್ಪ ಖಿನ್ನತೆಗೆ ಜಾರ್ತಾ ಇದ್ದೀರಾ. ನೀವೇನು ಅಂದ್ಕೊಂಡಿದ್ದೀರೋ ಆ ಗುರಿಯನ್ನು ತಲುಪಬೇಕು ಅಂದರೆ ಮೊದಲ ಹೆಜ್ಜೆ ನೀವೇ ಇಡಬೇಕು. ಅಲ್ಲಿ ಸ್ವಲ್ಪ ನಿಂದನೆ ಬರುತ್ತೋ, ಅವಮಾನ ಬರುತ್ತೋ, ಇಲ್ಲ ಯಾರೋ ಏನಾದರೂ ಅಂದ್ಕೊಳ್ತಾರೋ ಅಂತಹ ಒಂದು ವಿಚಾರಗಳಿಗೆ ನೀವು ಹೆದರುತ್ತಾ ಕುಗ್ಗುತ್ತಾ ಹೋದಷ್ಟು ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ಏನು ಅಂದ್ಕೊಳ್ತಾರೆ ಅನ್ನೋದು ನಿಮಗೆ ಬೇಡ. ಯಾಕಂದರೆ ಜನ ಹೇಗಿದ್ರು ಅಂತಾರೆ. ನೀವು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರು ಆಡ್ಕೊಳ್ತಾರೆ, ಇಲ್ಲ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡ್ರು ಆಡ್ಕೊಳ್ತಾರೆ ಅಲ್ವಾ? ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಭವಿಷ್ಯದ ಕಡೆ ನೀನು ಗಮನ ಕೊಡು. ನಿಮ್ಮ ಉತ್ತಮ ವ್ಯಕ್ತಿತ್ವದ ಬಗ್ಗೆ ಆಗಿರ್ಬೋದು, ನೀವು ಏನು ರೂಪಿಸ್ಕೊಳ್ಬೇಕು ಅಂತ ಇದ್ದೀರಾ, ನಿಮ್ಮಿಂದ ನೀವೇನು ಹೊರ ಹೊಮ್ಮಿಸ್ಬೇಕು ಅಂತ ಇದ್ದೀರಾ, ಹಾಗೆ ಏನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಯಾವ ಗುರಿಯನ್ನು ತಲುಪಬೇಕು ಅಂತ ಇದ್ದೀರಾ, ಅದ್ರ ಕಡೆ ಅಷ್ಟೇ ನಿಮ್ಮ ಗಮನ ಇರಬೇಕು. ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ನಿಮ್ಮ ಯಾರೋ ನಿಮ್ಮನ್ನು ಅಡ್ಡ ದಾರಿಗೆ ಎಳಿಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಅವರ ಬಗ್ಗೆ ನೀವು ಎಷ್ಟು ಫೋಕಸ್ ಮಾಡ್ತೀರೋ ನಿಮ್ಮ ಗಮನ ಅವ್ರ ಕಡೆ ಹೋಗ್ಬಿಡುತ್ತೆ. ನಿಮ್ಮ ಶಕ್ತಿ, ನಿಮ್ಮ ಎನರ್ಜಿ, ನೀವಿಷ್ಟು ಏನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಏನಾದರೂ ಪಡ್ಕೊಳ್ಬೇಕು ಅಂತೇಳಿ ಪ್ರಯತ್ನಿಸ್ತಾ ಇದ್ದಾರಲ್ಲ, ಇಷ್ಟು ದಿನಗಳಿಂದ ನೀವು ಒಟ್ಟುಗೂಡಿಸ್ಕೊಂಡಿರುವ ಒಂದು ಸಕಾರಾತ್ಮಕ ಒಂದು ಶಕ್ತಿಯುತವಾದ ಎನರ್ಜಿ ಇದೆಯಲ್ಲ, ಊರ್ಜೆಗಳಿದಾವಲ್ವಾ, ಎಲ್ಲ ಎನರ್ಜಿ ಅವ್ರ ಕಡೆ ಹರಿದು ಹೋಗ್ಬಿಡುತ್ತೆ. ಹಾಗಾಗಿ ನೀವು ಅವ್ರ ಕಡೆ ಗಮನ ಕೊಡೋದು ಬೇಡ. ನೀವೇನು ಅಂದ್ಕೊಂಡಿದ್ರೋ ಅದ್ರ ಸಾಧನೆ ಮಾಡಿ. ಹಾಗೆ ನಿಮ್ಮ ಮಕ್ಕಳ ಬಗ್ಗೆ ನೀವೊಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಅವರು ಯಾವ ರೀತಿ ಒಂದು ಉತ್ತಮ ಸ್ಥಾನವನ್ನು ಪಡ್ಕೊಳ್ಬೇಕು ಅಂತ, ಖಂಡಿತ ನಿಮ್ಮ ಪ್ರಾರ್ಥನೆ ಫಲ ಕೊಡುತ್ತೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಒಂದು ದೈವಿಕ ಒಂದು ಪವಿತ್ರತೆಯನ್ನು ಹೊಂದಿದೆ. ಹಾಗಾಗಿ ಅದು ಶುದ್ಧವಾದ ಒಂದು ಆತ್ಮಕ್ಕೆ ಕನೆಕ್ಟ್ ಆಗಿದೆ. ಖಂಡಿತ ನಿಮ್ಮ ಹಿರಿಯರಾಗಿರ್ಬೋದು, ಪೂರ್ವಜರಾಗಿರ್ಬೋದು, ಇಲ್ಲ ತಂದೆ ತಾಯಿಗಳಾಗಿರ್ಬೋದು, ಸುತ್ತಮುತ್ತ ಕೆಲವು ಸೋಲ್ ಎನರ್ಜಿಗಳು ಕೂಡ ನಿಮ್ಗೆ ಸಹಾಯ ಮಾಡ್ತವೆ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ. ಅಂದರೆ ನಿಮ್ಮ ಸುತ್ತ ಕೆಟ್ಟವರೇ ಇಲ್ಲ, ಒಳ್ಳೆಯವರು ಕೂಡ ಇದ್ದಾರೆ. ಹಾಗಾಗಿ ಒಳ್ಳೆಯವರ ಒಂದು ಆಶೀರ್ವಾದ ಕೆಟ್ಟವರನ್ನು ನಿಮ್ಮಿಂದ ದೂರ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದಕ್ಕೂ ಹೆದರೋದು ಬೇಡ. ಜೀವನವನ್ನು ಹಾಗೆ ಜೀವನದಲ್ಲಿ ಬರುವ ಕಠಿಣತೆಗಳನ್ನು ನಿಮ್ಮ ಒಂದು ಒಳ್ಳೆಯ ಕರ್ಮದ ಒಂದು ಉದ್ದೇಶಗಳಿಂದ ನೀವು ಪರಿಪೂರ್ಣಗೊಳಿಸ್ಕೊಳ್ಬೋದು, ಅವನ್ನ ಪರಿವರ್ತನೆಗೊಳಿಸ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸನ್ನು ಕೊಡ್ತಿದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಸಂದೇಶ, ಬಾಬಾರವರು ಈ ರೀಡಿಂಗ್ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ವಿಚಾರಗಳಿಗೆ ಪ್ರತಿಸ್ಪಂದಿಸಿದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ರೆಸೊನೇಟ್ ಆದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಬಾಬಾರವರಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.